ಶಾಸಕರಿಗೆ,
ಪಾವಗಡ ತಾಲೂಕಿನ ನಿಡಗಲ್ ಹೋಬಳಿ ವ್ಯಾಪ್ತಿಯ ತಾಲೂಕಿನ ಜಾತ್ಯತೀತ ಜನತಾ ದಳದ ವತಿಯಿಂದ ಗುಜ್ಜನಡು ಮುರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಕಾಂಪೌಂಡ್ ನಿರ್ಮಾಣಕ್ಕೆ ಹಾಗೂ ಕೀಲಾರ್ಲಹಳ್ಳಿ ದವಡಬೆಟ್ಟ ರಸ್ತೆ ದುರಸ್ತಿ ಕಾರ್ಯ ವಿಳಂಬ ಒತ್ತಾಯಿಸಿ ಗುಜ್ಜನಡು ಗ್ರಾಮದಿಂದ ಪಾವಗಡ ತಾಲೂಕು ಕಚೇರಿಯವರೆಗೂ 23 ಕಿಲೋಮೀಟರ್ ಬೃಹತ್ ಪಾದಯಾತ್ರೆ ಪ್ರತಿಭಟನೆ ನಡೆಸಿದ್ದಾರೆ. ಜೆಡಿಎಸ್ ಮಾಜಿ ಶಾಸಕ ಕೆಎಂ ತಿಮ್ಮರಾಯಪ್ಪ ಮಾತನಾಡಿ, ತಾಲೂಕಿನ 4 ದಶಕಗಳ ಅವಧಿಯಲ್ಲಿ ತಂದೆ ಮಗ ಆಳ್ವಿಕೆಯಲ್ಲಿ ತಾಲೂಕು ಅಭಿವೃದ್ಧಿಪಡಿಸುವಲ್ಲಿ ವಿಫಲರಾಗಿದ್ದಾರೆ ಎಂದು ಪಾದಯಾತ್ರೆ ವೇಳೆ ಆರೋಪಿಸಿದ್ದಾರೆ. ಸಾಯಿ ಸುಮನ್ ಜೆಡಿಎಸ್ ಮಹಿಳಾ ಕಾರ್ಯದರ್ಶಿ ಮಾತನಾಡುತ್ತಾ, ಗುಜ್ಜನಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರವಿರುವುದಿಲ್ಲ, ಸರ್ಕಾರಿ ಹೈಸ್ಕೂಲ್ ಮತ್ತು ಯಾವುದೇ ಕಾಲೇಜುಗಳು ಇರುವುದಿಲ್ಲ, ಯಾವುದೇ ಹಣಕಾಸಿನ ವ್ಯವಹಾರಕ್ಕೆ ಬ್ಯಾಂಕ್ ಆಗಲಿ ವಿಎಸ್ಎಸ್ಎನ್ ಸಹಕಾರಿ ಸಂಘವಾಗಲಿ ಇರುವುದಿಲ್ಲ, ಅನೇಕ ಭಾಗಗಳಲ್ಲಿ ಸರ್ಕಾರಿ ಸಾರಿಗೆ ವ್ಯವಸ್ಥೆ ಇರುವುದಿಲ್ಲ, ರೈತರಿಗೆ ಕೆಇಬಿ ಸಬ್ ಸ್ಟೇಷನ್ ಇರುವುದಿಲ್ಲ, ರಸ್ತೆ ಸೌಕರ್ಯವಂತೂ ಹದಗೆಟ್ಟು ಹೋಗಿದೆ, ಹಲವಾರು ಕಡೆ ರಸ್ತೆಗಳು ಟಾರ್ ಅಥವಾ ಜಲಿಯನ ಕಂಡೇ ಇರುವುದಿಲ್ಲ. ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಿಎಚ್ ಪಾಳ್ಯ ಗ್ರಾಮದಲ್ಲಿ ನಿರ್ಮಿಸಿರುವ ವಸತಿ ಶಾಲೆಗೆ ಯಾವುದೇ ಮುಖ್ಯ ಮೂಲ ಸೌಲಭ್ಯಗಳು ಇಲ್ಲದೆ ಅತಿ ಭಯಭೀತಿಯಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಮಾಡುವ ಪರಿಸ್ಥಿತಿ ಉಂಟಾಗಿದೆ. ಆದ ಕಾರಣ ಪಾವಗಡ ತಾಲೂಕಿನ ಕಚೇರಿಯವರಿಗೆ ಬೃಹತ್ ಪಾದಯಾತ್ರೆ ನಡೆಸಿ ತಹಸೀಲ್ದಾರ್ ವರದರಾಜು ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ದೇವೆ ಎಂದು ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷ ತಿಮ್ಮಾರೆಡ್ಡಿ, ಜಿಲ್ಲಾಧ್ಯಕ್ಷ ಆಂಜನಪ್ಪ, ಜೆಡಿಎಸ್ ತಾಲೂಕು ಅಧ್ಯಕ್ಷ ಈರಣ್ಣ, ಕೊತ್ತೂರು ನಾಗೇಶ್, ಮಹಾಪ್ರಧಾನ ಕಾರ್ಯದರ್ಶಿ ಸೊಗಡು ವೆಂಕಟೇಶ್, ಭೀಮನಕುಂಟೆ ಸತ್ಯಪ್ಪ, ಕೆಂಚಗಾನಹಳ್ಳಿ ಗೋವಿಂದಪ್ಪ, ನಲ್ಲಾನಿ ಸುರೇಂದ್ರ, ದಂಡಪಾಳ್ಯ ಮಂಜುನಾಥ್, ಗಂಗಾಧರ ನಾಯ್ಡು, ಭರತ್ ಯಾದವ್, ಲೆಫ್ಟ್ ನಾಗರಾಜ್, ಶ್ರೀರಾಮ ಸೇನೆ ರಾಮಾಂಜಿ ಹಾಗೂ ಜೆಡಿಎಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದ್ರು. ವರದಿ ನಾಗರಾಜು ದೇವರಹಟ್ಟಿ, Nandi TV, ಪಾವಗಡ.
ಗಳನ್ನ ತೆಗೆದುಹಾಕಿರ್ತಕ್ಕಂಥ ಅಸಮರ್ಥ ಶಾಸಕರಿಗೆ, ಮುರಾರ್ಜಿ ಶಾಲೆ ಕಾಂಪೌಂಡ್ ಅನ್ನು ಕಟ್ಟಿಸಿದ ಅಸಮರ್ಥ ಶಾಸಕರಿಗೆ, ಸರ್ಕಾರಿ ಆಸ್ಪತ್ರೆಯಲ್ಲಿ
ಗುಜನಾಡು ಗ್ರಾಮದ ಮುರಾರ್ಜಿ ಶಾಲೆಯ ಕಾಂಪೌಂಡ್ ಅನ್ನು ನಿರ್ಮಿಸಿದ ಅಸಮರ್ಥ ಶಾಸಕರಿಗೆ, ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರನ್ನು ನಿರ್ಮಿಸಿದ ಅಸಮರ್ಥ ಶಾಸಕರಿಗೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೇಕು. ದುಷ್ಟ ಆಡಳಿತ ಸರ್ಕಾರಕ್ಕೆ, ದುಷ್ಟ ಆಡಳಿತ ಶಾಸಕರಿಗೆ, ದುಷ್ಟ ಆಡಳಿತ ಶಾಸಕರಿಗೆ.
ಬಾವಿ ಬಿದ್ದು ಆ ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಆಗಿದೆ ನೀವೆಲ್ಲ ಮಾಧ್ಯಮದಲ್ಲಿ ನೀವೆಲ್ಲ ಖುದ್ದು ನೋಡಿದ್ದೀರಾ. ಅಲ್ಲಿ ಎಷ್ಟು ಸಂಚಾರಕ್ಕೆ ತೊಂದರೆ ಆಗಿದೆ, ಬಸ್ ಸೌಕರ್ಯ ಇಲ್ಲ, ಬೇರೆ ಬೇರೆ ವಾಹನಗಳಲ್ಲಿ ಓಡಾಡೋದಿಲ್ಲ, ಟೂ ವೀಲ್ ಬಿಟ್ಟರೆ ಬೇರೆ ಓಡಾಡೋಕ್ಕಾಗೋದಿಲ್ಲ, ಅಪಾಯ ಜಾಗದಲ್ಲಿ ಓಡಾಡ್ತಾವ್ರಿ, ಅಪಾಯ ಜಾಗದಲ್ಲಿ ಓಡಾಡ್ತಾವ್ರೆ. ಅಲ್ಲೇನು ಅನಾಹುತ ಆದರೆ ದೊಡ್ಡ ಅನಾಹುತ ಆಗಬಹುದು. ಆ ಕಾರಣಕ್ಕೋಸ್ಕರ ನಾವು ಅದನ್ನು ಕೂಡ ಒತ್ತಾಯ ಮಾಡಿ ನಾವು ಗಂಭೀರವಾದಂಥ ವಿಚಾರವನ್ನು ಮುಂದೆ ಇಟ್ಟು ಹೋರಾಟ ಮಾಡ್ತಿದ್ವಿ. ಇನ್ನೊಂದು ವಿಚಾರ, ಸಾರ್ವಜನಿಕ ಆಸ್ಪತ್ರೆ ಇದೆ. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯರು ನಿಲ್ಲದೇ ಇರ್ತಕ್ಕಂಥಕ್ಕೆ ಕಾರಣ ಏನು? ಯಾರಿಂದ ವೈದ್ಯರು ಇವತ್ತು ಆ ಕಡೆ ಹೋಗ್ತಾ ಇದ್ದಾರೆ, ಟ್ರಾನ್ಸ್ಫರ್ ಆಗಿ ಯಾಕಾಗಿ ಹೋಗ್ತಾ ಇದ್ದಾರೆ? ಅವ್ರು ನೆನ್ನೆ ಒಂದು ಹೇಳಿಕೆ ಕೊಡ್ತಾವ್ರೆ ಮೀಡಿಯಾ ಮುಖೇನ, ಅಲ್ಲಿ ಅವರು ಖಾಸಗಿ ಆಸ್ಪತ್ರೆ ನಿರ್ಮಾಣ ಮಾಡ್ಕೊಳ್ಳೋಕ್ಕೋಸ್ಕರ ಎಲ್ಲ ಪಾವಗಡದಿಂದ ಬಿಟ್ಟು ಹೊರಗಡೆ ಹೋಗ್ತಾರೆ ಅಂತ ಹೇಳ್ತಾರೆ. ಇಲ್ಲಿನ ಅಂಥ ವಾತಾವರಣ ಇಲ್ಲ. ತಂದೆ ಮಕ್ಕಳಿಗೆ ಇದುವರೆಗೂ ಸಹ ಒಬ್ಬ ಮಂತ್ರಿ ಆಗಿರ್ತಕ್ಕಂಥ ವೆಂಕಟಪ್ಪನವ್ರಿಗೆ ಮತ್ತೆ ಶಾಸಕರಾಗಿರ್ತಕ್ಕಂಥ ವೆಂಕಟೇಶ್ ಅವ್ರಿಗೆ ಈ ಆಸ್ಪತ್ರೆಯ ಒಂದು ಕುಂದು ಕೊರತೆಗಳು ಯಾಕಾಗಿ ನಿರ್ಮಾಣ ಆಗಿದೆ ಅಂತ ಬಿಟ್ಟು ಹೇಳಿ ಅರ್ಥ ಮಾಡ್ಕೊಳ್ಳೋ ಕೂಡ ಅವ್ರಿಗೆ ಶಕ್ತಿ ಇಲ್ಲ ಅಂದ್ರೆ ಈ ತಾಲೂಕಿನ ಜನರ ಪರಿಸ್ಥಿತಿ ಏನಾಗಿರ್ಬೇಕು ಹೇಳ್ರಿ ನೀವು.
ಒಂದೇ ಆಸ್ಪತ್ರೆ ಅಲ್ಲ ಸ್ವಾಮಿ, ತಾಲೂಕಿನಾಗ ಇದೊಂದೇ ಅಲ್ಲ, ಎಲ್ಲ ಆಸ್ಪತ್ರೆಗಳು ಸಿ ಕೆ ಎಲ್ಲಿ ಡಾಕ್ಟರ್ ಇದ್ದಾರೆ?
ಅದೇ ರೀತಿ ಎಲ್ಲ ಆಸ್ಪತ್ರೆಗಳಲ್ಲೂ ಕೂಡ ಗೊಂದಲ ಇದೆ. ಇಲ್ಲಿ ಪ್ರಧಾನವಾಗಿರ್ತಕ್ಕಂಥ ಆಸ್ಪತ್ರೆ ಮತ್ತು ನಮ್ಮ ತಾಲೂಕಿನ PHCಗಳಲ್ಲೂ ಕೂಡ ಇಂಥ ಒಂದು ಗೊಂದಲ ಇದೆ. ಅದಕ್ಕೆಲ್ಲ ಕೂಡ ನಿವಾರಣೆ ಮಾಡಲಿಕ್ಕೆ ಇವತ್ತು ನಾವು ಪಾದಯಾತ್ರೆಯನ್ನು ಹಮ್ಮಿಕೊಂಡು ಸರ್ಕಾರದ ಗಮನವನ್ನು ನಾವು ಸೆಳೀತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಬಹಳಷ್ಟು ಜನ ಬಂದು ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಇನ್ನು ಬೇರೆ ಬೇರೆ ಡಿಮ್ಯಾಂಡ್ಗಳೆಲ್ಲ ಪಟ್ಟಿಯಲ್ಲಿದ್ದಾವೆ. ನಿಮ್ಗೆ ಆ ಪಟ್ಟಿಗಳ ಒಂದು ಕಾಪಿಗಳನ್ನ ನಾವು ಜೆರಾಕ್ಸ್ ಮಾಡಿಸಿ ನಿಮ್ಗೆಲ್ಲರಿಗೂ ನಾವು ತಲುಪಿಸ್ತೀವಿ. ಈಗಲೇ ತಲುಪಿಸಿ ಎಲ್ಲ ನಿಮ್ಗೆ ಇದು ಮಾಡ್ತೀವಿ. ದಯಮಾಡಿ ನೀವು ಇದನ್ನು ಪ್ರಚುರಪಡಿಸಬೇಕು. ಸಾರ್ವಜನಿಕರಿಗೆ ಸಹಾಯ ಆಗೋದಕ್ಕೆ ನಿಮ್ಮ ಸಹಕಾರ ಕೋರ್ತೀವಿ, ಸಹಕಾರವನ್ನು ನಾವು ಕೋರ್ತಾ ಇದ್ದೀವಿ.
ಇನ್ನೊಂದು ಮುಖ್ಯವಾದ ವಿಚಾರ, ರೈತರಿಗೆ ಅಲ್ಲಿ ಕೆಬಿ ಸ್ಟೇಷನ್ ಸಹ ಇರೋದಿಲ್ಲ. ನಮ್ಮ ಗ್ರಾಮ ಪಂಚಾಯತಿ CH ಪಾಳ್ಯದಲ್ಲಿ ನಿರ್ಮಿಸಿರ್ತಕ್ಕಂಥ ಮುಖ್ಯವಾದ ವಿಚಾರ ಇದು. ವಸತಿ ಶಾಲೆ, ಮುರಾರ್ಜಿ ವಸತಿ ಶಾಲೆ ಯಾವುದೇ ಮೂಲ ಸೌಕರ್ಯಗಳಿಲ್ಲದೆ ಅತಿ ಭಯಭೀತರಾಗಿ ಮಕ್ಕಳು ವಿದ್ಯಾಭ್ಯಾಸವನ್ನ ಮಾಡ್ತಕ್ಕಂತ ಒಂದು ಪರಿಸ್ಥಿತಿ ಉಂಟಾಗಿರ್ತಕ್ಕಂಥದ್ದು, ಅದು ಉದ್ಭವ ಆಗಿರ್ತಕ್ಕಂಥದ್ದು ಈ ಸರ್ಕಾರದಿಂದ. ಹಾಗೆ ಮುಖ್ಯವಾಗಿ ಇನ್ನೊಂದು, ನಾವೆಲ್ಲ ಪಾದಯಾತ್ರೆ ಮೂಲಕ ನೋಡ್ಕೊಂಡು ಪ್ರತಿಯೊಬ್ರು ಬಂದಿದ್ದೀರಿ. ದವಡಬೆಟ್ಟ ಮತ್ತೆ ಕೋಣನಕುರ್ಕೆ ಭಾಗದಲ್ಲಿ ಒಂದು ಬಾವಿ ಬರುತ್ತೆ, ಅದ್ರ ಪಕ್ಕದಲ್ಲೇ ಒಂದು ರೋಡ್ ಬರುತ್ತೆ. ಆ ರೋಡ್ ಆ ಬಾವಿಗೆ ಕುಸ್ತಿದೆ. ಜನಗಳು ಹೇಗ್ ಓಡಾಡ್ಬೇಕು? ಸರ್ಕಾರಿ ಬಸ್ಗಳು ಸಹ ಅಲ್ಲಿ ಓಡಾಡಕ್ ಆಗ್ತಾ ಇಲ್ಲ. ಜೊತೆಗೆ ಯಾವುದೇ ಒಬ್ಬ ಸರ್ಕಾರಿ ಸಾರ್ವಜನಿಕರಿಗೆ ಆಗಿರ್ಲಿ ಬಹಳ ತೊಂದರೆ ಆಗಿರ್ತಕ್ಕಂಥದ್ದು. ಹಾಗೆ ಇನ್ನೊಂದು ಮುಖ್ಯವಾದ ವಿಚಾರ, 5-6 ವರ್ಷಗಳೇ ಕಳೆದಿದೆ ಅಲ್ಲಿನ ರಸ್ತೆಗಳು ಡಾಂಬರ್ಗಳನ್ನ ಮತ್ತೆ ಏನ್ ಜಲ್ಲಿ ಕಲ್ಲುಗಳನ್ನ ನೋಡಿ ನಾವು ನಡ್ಕೊಂಡ್ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಂದು ರೋಡನ್ನ ನೋಡ್ಕೊಂಡ್ ಬಂದಿದೀವಿ. ನಡ್ಕೊಂಡು ಹೋಗೋದಕ್ಕೆ ಬಿದ್ದೋಗ್ತೀವಿ, ಇನ್ನ ವೆಹಿಕಲ್ ಹೋಗೋದಕ್ಕೆ ಯೋಚನೆ ಮಾಡಿ. ಅಲ್ಲಿನ ಬಾಣಂತಿಯರು ಪ್ರತಿಯೊಬ್ರು ಯಾವ ರೀತಿ ಪರಿಸ್ಥಿತಿಯನ್ನ ಅನುಭವಿಸ್ತಾರೆ.
ಹಾಗೆ ಇನ್ನೊಂದು ಮುಖ್ಯವಾಗಿ ನಮ್ಮ ಗುಜ್ನಡು ಗ್ರಾಮ ಪಂಚಾಯಿತಿ ಒಂದು ಪುರಾತನ ಇತಿಹಾಸವನ್ನ ಹೊಂದಿರತಕ್ಕಂತ ಗುಜ್ನಡು ಆಂಜನೇಯ ಸ್ವಾಮಿ ದೇವಸ್ಥಾನಗಳನ್ನ ರಾಜ್ಯದಿಂದ ಅಂತರ್ರಾಜ್ಯದಿಂದ ಎಲ್ಲ ಬರ್ತಕ್ಕಂಥದ್ದು. ಆ ಗುಜ್ನಡು ಪಂಚಾಯತಿಯ ಜೀರ್ಣೋದ್ಧಾರ ಆಗ್ಲೇಬೇಕು ಅಂತ ನಮ್ಮ ಎಲ್ಲ ಪಕ್ಷದ ಮುಖಂಡರ ಪರವಾಗಿ, ಎಲ್ಲ ಕಾರ್ಯಕರ್ತರ ಪರವಾಗಿ, ಹಾಗೆ ಮುಖ್ಯವಾಗಿ ನಮ್ಮ ಗುಜ್ನಡು ಪಂಚಾಯಿತಿಯ ಎಲ್ಲ ಸದಸ್ಯರ ಪರವಾಗಿ ನಾನು ಗ್ರಾಮಸ್ಥರ ಪರವಾಗಿ ಮನವಿಯನ್ನ ಸಲ್ಲಿಸ್ತಿದ್ದೀನಿ. ಕೊನೆಯದಾಗಿ ಈ ವಿಚಾರ ನಿಮ್ಗೆ ಗೊತ್ತೇ ಇಲ್ಲ ಅನ್ಸುತ್ತೆ. ಏನಂದ್ರೆ ಎಲ್ಲರಿಗೂ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನ ಮೊದಲು ಅರ್ಪಿಸ್ತೇನೆ.